ನೀವು ಅಲ್ಲ ವಿಡಿಯೋ ಮಾಡ್ಕೊಂಡು ಆ ಮಗುಗೆ, ಅಲ್ಲ ಆ ಮಗುಗೆ ನೀನ್ ವಿಡಿಯೋ ಮಾಡ್ಕೊಂಡು ಹೊಡೆದಿದ್ಯಾ ಅಂದ್ರೆ ನೀನ್ ಯಾವ ಮಟ್ಟಕ್ಕೆ ಬೆಳೆದಿದ್ಯಾ ಅಂತ ನಾನ್ ಕೇಳೋದು. ಮೊದ್ಲೆಲ್ಲ ವಿಡಿಯೋ ಮಾಡ್ಕೊಳ ಅಂತ ಅವಶ್ಯಕತೆ ಏನಿತ್ತು ನಿನ್ಗೆ? ಅಲ್ಲ, ನೀನ್ ಯಾರನ್ನ ಸುಮ್ನೆ ಮಾಡ್ತಾರಲ್ಲ, ಅಲ್ಲ ಸುಮ್ನೆ ಮಾಡ್ತಾರ ವಿಡಿಯೋನ? ವಿಡಿಯೋ ಸುಮ್ನೆ ಮಾಡ್ತೀರಾ? ಅಲ್ಲ, ಸುಮ್ನೆ ವಿಡಿಯೋ ಮಾಡಿದ್ರಾ? ಹೋಗ್ಲಿ, ಮಾನವೀಯತೆ ದೃಷ್ಟಿಯಿಂದ ಬಿತ್ತಲ್ಲ ಮಗು, ಆ ಮಗುನೇನಾದ್ರೂ ಎತ್ಬಿಟ್ಟು ಏನಾದ್ರೂ ಒಂದು ಆ ವ್ಯವಸ್ಥೆ ಫಸ್ಟ್ ಏಡ್ ಮಾಡೋ ಅಂತ ವ್ಯವಸ್ಥೆ ಮಾಡಿದ್ಯಾ ನೀನು? ಏನ್ ಭಯ ಆಗುತ್ತೆ? ಅಲ್ಲೇನ್ ಯಾರನ್ನ ದೊಡ್ಡರಿದ್ರ? ಅಲ್ಲ, ಯಾರನ್ನ ದೊಡ್ಡರಿದ್ರ? ವಿಡಿಯೋ ಮಾಡೋದಕ್ಕೆ ನಿನಗ್ ಧೈರ್ಯ ಇತ್ತು, ಆ ಮಗುಗೆ ಫಸ್ಟ್ ಏಡ್ ಮಾಡೋದಕ್ಕೆ ಧೈರ್ಯ ಇರ್ಲಿಲ್ವಾ ನಿನ್ಗೆ? ಹೇಳಪ್ಪ. ಮಾನವೀಯತೆ ಇರ್ಬೇಕು ಮನುಷ್ಯನ್ಗೆ, ಯಾರೇ ಆಗ್ಲಿ ಮನುಷ್ಯ ಎಲ್ಲಾರು ಒಂದೇ ತಾನೆ, ಎಲ್ರು ಒಂದೇ ತಾನೆ? ಹಾ, ಅಲ್ಲ, ನೀನ್ ಇಷ್ಟೇ ಅರ್ಥ ಮಾಡ್ಕ. ಇಷ್ಟು ಜನ ಸೇರ್ಕೊಂಡು ನಿನ್ಗೆ ಏನ್ ಬೇಕಾದ್ರೂ ಮಾಡ್ಬೋದಾಯ್ತು ಇವಾಗ ಈ ಕ್ಷಣದಲ್ಲಿ. ಅವ್ರ ಯಾಕೆ ಮಾಡ್ಲಿಲ್ಲ ಹೇಳು? ಮಾನವೀಯತೆ ಇರೋದಕ್ಕೆ ನಿನ್ಗೆ ನಿನ್ ಇಲ್ಲಿವರೆಗೂ ಬಿಟ್ಟಿದ್ದಾರೆ. ಇಲ್ದಿದ್ರೆ ನಿನ್ ಇಷ್ಟೊತ್ತಿ ನಿನ್ ಬೇಕಾದ್ರೆ ಅವ್ರನ್ನ ಆ ಜಾಗಕ್ಕೆ ಕಳ್ಸಿರೋರು, ಗೊತ್ತಾ ನಿನ್ಗೆ? ಅರ್ಥ ಮಾಡ್ಕೋಬೇಕು, ಮಾನವೀಯತೆ ಇರ್ಬೇಕು ಮನುಷ್ಯನ್ಗೆ ಫಸ್ಟ್. ಯಾವ ಉದ್ದೇಶದಿಂದ ಮಾಡ್ದೆ, ಏನಕ್ ಮಾಡ್ದೆ ನೀನು? ಅದು ಇಬ್ರು ಹುಡುಗಿಯರಿಗೆ ಟಚ್ ಮಾಡಿ ಮೂರನೇ ಹುಡುಗಿಗೆ ಮೇಲಾಸಿ ಹೊಡ್ಕೊಂಡು ಹೋಗಿದ್ಯಾ ಅಂದ್ರೆ ನಿನ್ಗೆ ಎಷ್ಟು ಇದಿರ್ಬೇಕು. ಅಟ್ಲೀಸ್ಟ್ ಆಯ್ತು, ಫಸ್ಟಕ್ಕೆ ಆಗ್ತಿದಂಗೆನೆ ನೀವಿಬ್ರು ಏನಾದ್ರೂ ಇದ್ ಮಾಡಿದೀರಾ?
ಇಂಥ ಕೇಸ್ ಎಷ್ಟ್ ಮಾಡಿದಾರೆ, ಇಂಥ ಆಕ್ಸಿಡೆಂಟ್ ಎಷ್ಟ್ ಮಾಡಿದಾರೆ,
ಯಾವ ಊರ್ ನಿಮ್ದು?
ಎಷ್ಟ್ ಮಾಡಿದಾರೆ ಅಂತ ಕೇಳ್ರಿ.
ಇಲ್ಲಿ ಬರಕ್ ಏನ್ ಕಾರಣ, ಏನ್ ಉದ್ದೇಶಪೂರ್ವಕ ಬಂದ್ರು, ಏನ್ ಅದನ್ನೆಲ್ಲ ಕೇಳ್ಬೇಕು,
ಇಲ್ಲಿಗೆ ಏನಕ್ಕೆ ಬಂದಿದ್ರಿ?
ಹೇಳಿ ಎಲ್ಲಾನು ನೀಟಾಗಿ.
ಎಲ್ಲ ಹೇಳ್ಬೇಕು.
ಹಾ, ಎಲ್ಲಿ ನಿಮ್ ಚಿಕ್ಕಮ್ಮರ ಮನೆ ಇರೋದು? ಇಲ್ಲೇ ಬಂದ್ಕೊಂಟಾಗ ಏನಮ್ಮ ನಿಮ್ ಇದೇ ಊರೇನಾ?
ಹೌದು ಸರ್, ನಾವು ಸರ್ ನ್ಯೂ ಇಯರ್ಗೆ ದೇವಸ್ಥಾನಕ್ಕೆ ಹೋಗಿದ್ವಿ ಸರ್. ನಮ್ಮ ಫ್ಯಾಮಿಲಿ ಎಲ್ಲ, ಇವ್ರ ಅಪ್ಪ ಅಮ್ಮ, ನಾವು, ಹುಡುಗರು, ನನ್ನ ಮಕ್ಳು ಎಲ್ಲ ಹೋಗಿದ್ವಿ ಸರ್.
ಹಾ
ನಿನ್ನೆ ನೈಟ್ 1ನೇ ತಾರೀಕಲ್ಲಿ ಅಲ್ಲೇ ಉಳ್ಕೊಂಡ್ವಿ. ಮತ್ತೆ ಅವತ್ತಿನ ಬೆಳಗಕ್ಕೆ ಮಧ್ಯಾಹ್ನದಂಗೆ ನಮ್ಮ ಊರಿಗೆ ಬಂದ್ವಿ ಸರ್. ನಾವು ಎಲ್ಲರೂ ಇಲ್ಲಿಗೆ, ಎಲ್ಲರೂ ಇಲ್ಲಿಗೆ ಬಂದ್ವಿ. ಇನ್ನ ಒಂದ್ ಮಗಳಿಗೆ ಚೆನ್ನಾಗಿಲ್ಲ ಅಂತ ದೇವಸ್ಥಾನದಲ್ಲೇ ಬಿಟ್ಬಿಟ್ಟು, ಇವ್ರ ಅಪ್ಪ ಅಮ್ಮ ಇರ್ಲಿಲ್ಲ ಸರ್, ಅಲ್ಲೇ ಇದ್ರು. ನಮ್ಮನೆಗೆ ಅಲ್ಲಿ ಯಾರು ಇಲ್ಲ, ಇಲ್ಲೇ ಇಟ್ಕೊಳ್ರಿ ಅಂತ ಕರ್ಕೊ ಬಂದ್ವಿ ಸರ್ ಇಲ್ಲಿಗೆ. ನಮ್ಮನೆಗೆ ಇರ್ಲಿ, ಇವ್ರ ಅಕ್ಕನೂ ಒಬ್ರು, ಇವ್ರ ಮಕ್ಳು ಎಲ್ಲಾನು ನಮ್ಮನೆಗೆ ಕರ್ಕೊ ಬಂದ್ವಿ ಸರ್. ಕರ್ಕೊ ಬಂದು ಇವರೆಲ್ಲ ಅವರ ದೇವಸ್ಥಾನಕ್ಕಿದ್ರಲ್ಲ, ಅವ್ರಿಗೆ ರೇಷನ್ ಏನು ಇರ್ಲಿಲ್ಲ, ಏನು ತಗೊಂಡೋಗಿರ್ಲಿಲ್ಲ ಸರ್. ಬಸ್ಸಲ್ಲಿ ಇನ್ನೊಬ್ರು ಇವ್ರು ದಡಮ ಬರ್ತಾ ಇದ್ರು ಅಲ್ಲಿ ದೇವಸ್ಥಾನಕ್ಕೆ. ಅದಕ್ಕೆ ಇವ್ರಿಬ್ರಿಗೂ ಏನ್ ಮಾಡುದು, ಹೋಗಿ ರೇಷನ್ ಕೊಟ್ ಬರೋಕೆ ಅಂತ ಗೇಟಿಗೆ ಕಳ್ಸಿದ್ರು ಸರ್. ಗೇಟ್ ಬಸ್ಸಿಗೆ ಬಂದ್ರು ಅವರು.
ಆಯ್ತು, ಇಲ್ಲಿಗೆ ವಾಪಸ್ ಬರ್ಲಿಲ್ವಾ ಇವರು ನಿಮ್ಮನೆಗೆ?
ಬಂದ್ಬಿಟ್ಟು 5 ನಿಮಿಷ ಸರ್ ಇದ್ದಿದ್ದು.
ನಿಮ್ಗೆ ಹೇಳಲಿಲ್ವಾ?
ಹೇಳಲಿಲ್ಲ ಸರ್ ನಮಗೆ.
ಹಾ,
ಇವ್ರು ನಾವೇನಂದ್ರು ಇಲ್ಲೇ ಇರ್ರಿ, ಇವತ್ತು ಎಲ್ಗೂ ಹೋಗ್ಬೇಡ್ರಿ ಅಂತ ಹೇಳಿದ್ಕೆ ಅಲ್ಲಿಂದ ಬಂದ ತಕ್ಷಣನೇ ನಮಗೂ ಹೇಳ್ದಂಗ್ ಸರ್, ನಾವು ಊರಿಗೆ ಹೋಯ್ತೀವಿ, ಇಲ್ಲಿರಲ್ಲ, ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇವ್ರಿಬ್ರು ಹೋದ್ರು ಸರ್.
ಯಾಕ ತರ ಹೇಳಿದ್ರು?
ಅಷ್ಟೊಂದ್ ನಮಗ್ ಗೊತ್ತು ಸರ್ ಇವ್ರು.
ಸುಮ್ನೆ ಸುಮ್ನೆ
ಇಲ್ಲ ಸರ್, ಓನರ್ ಫೋನ್ ಮಾಡಿದ್ರು ಅಂತ ನನಗೆ ಹೇಳ್ದ ಅವನು.
ಹೇಳಮ್ಮ, ಇಂಥವೆಲ್ಲ ಮಾಡಿ ಮಾಡಿ ಬಂದಿದಾರ ಇಂಥವೆಲ್ಲನ ಬೇಜಾನು ವಿಡಿಯೋ ಎಲ್ಲ ಮಾಡ್ಕೊಂಡಿದ್ರು.
ಹೋದ್ರಪ್ಪ ಕೆಲ್ಸಕ್ಕೆ, ಇಲ್ಲಿ ಖರ್ಚಿಗೆ 1 ರೂಪಾಯಿನೂ ಇಲ್ಲ ನಮ್ಮ ಹತ್ರ ಅಂತ ಹೇಳಿ ಹೇಳ್ದೆ ನಾನು.
ಅಯ್ಯೋ, ಈಗ ಎಲ್ಲಿ ಓನರ್?
ಅಲ್ಲ, ನಿನ್ನ ನಿನ್ನೆ ವಿಡಿಯೋ ಮಾಡ್ಕೊಂಡಿದ್ದಲ್ಲ, ವಿಡಿಯೋ ಕಳ್ಸು.